ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸರ್ಕಾರ ಹೊಸ ಉದ್ಯಮನ ಪ್ರಾರಂಭ ಮಾಡೋಂಥವ್ರಿಗೆ ಯಾವುದೇ ಅಡಮಾನ, ಆಧಾರ, ಗ್ಯಾರಂಟಿ ಇಲ್ದಂಗೆ ಲಕ್ಷ ಲಕ್ಷ ಕೋಟಿ ಸಾಲ ಕೊಟ್ಟಿದೆ. ಈ ಮುದ್ರಾ ಯೋಜನೆ ಒಂದರಲ್ಲಿ ಇದುವರೆಗೂ ಮೂವತ್ತ್ಮೂರು ಲಕ್ಷ ಕೋಟಿನ ಕೊಲ್ಯಾಟ್ರಲ್ ಫ್ರೀ ಲೋನ್ ಕೊಟ್ಟಿದೆ. ಈ ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ ಅಡಿಯಲ್ಲಿ ಅರವತ್ತೆರಡು ಸಾವಿರದ ಎಂಟುನೂರ ಎಂಟು ಪಾಯಿಂಟ್ ಒಂಬತ್ತೇಳು ಕೋಟಿ ರೂಪಾಯಿಗಳನ್ನು ಸಾಲ ಕೊಟ್ಟಿದೆ. ಇನ್ನು ಕಳೆದ ವರ್ಷ P M E G P ಒಂದರಲ್ಲೇ ಐದು ಸಾವಿರದ ಏಳ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಹೊಸ ಉದ್ಯಮಿಗಳಿಗೆ ಕೊಟ್ಟಿದೆ. ಆದರೆ ಈ ಸಾಲ ಸೌಲಭ್ಯಗಳು ನಮಗೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಇದನ್ನು ಹೇಗೆ ಪಡಿಬೇಕು, ಎಲ್ಲಿ ಪಡಿಬೇಕು, ಹೇಗೆ ಅರ್ಜಿ ಹಾಕಬೇಕು, ಇದ್ರ ಬಗ್ಗೆ ಮಾಹಿತಿ ಹೇಗೆ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ಈ ವರ್ಕ್ಶಾಪಿಗೆ ಜಾಯ್ನ್ ಆಗಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಪಡೆದು ನೀವು ಕೂಡ ಒಂದು ಹೊಸ ಉದ್ಯಮನ ಪ್ರಾರಂಭ ಮಾಡೋದಕ್ಕೆ ಮುನ್ನುಡಿ ಬರೀರಿ. ನಿಮ್ಮ ಬದುಕು ಬದಲಾಯಿಸುವ ಅಮೃತ ಗಳಿಗೆ. Thank you.